ತಮ್ಮೆಲ್ಲರಿಗೂ ತಿಳಿದಂಗೆ ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ, ಸುಳ್ಳುಗೆ ಯಾವತ್ತೂ ಉಳಿವಿಲ್ಲ ಅನ್ನೋ ಒಂದು ಪಾಪ್ಯುಲರ್ ಸೇಯಿಂಗ್ ಏನಿದೆ, ಇವತ್ತು ಅದು ನಿಜ ಆಗ್ತಿದೆ. ಈ ಎಲ್ಲ ಆರ್‌ಎಸ್‌ಎಸ್ನ ಭಕ್ತವೃಂದ ಏನು ಮಾಡಿದ್ರು ಅಂದರೆ, ಮೊನ್ನೆ ರಾಹುಲ್ ಗಾಂಧಿ ಅವರು ಕೊಲಂಬಿಯಾದ ಒಂದು ಯೂನಿವರ್ಸಿಟಿಯಲ್ಲಿ ಅಲ್ಲಿರುವ ಒಂದು ಸಮೂಹ ಏನಿತ್ತು, ವಿದ್ಯಾರ್ಥಿಗಳ ಸಮೂಹಕ್ಕೆ ಅವರೊಂದು ಟಾಕನ್ನು ಕೊಟ್ಟಿದ್ರು. ಆ ಟಾಕ್ ಕೊಟ್ಟ ತಕ್ಷಣ ಈ ಆರ್‌ಎಸ್‌ಎಸ್ ಅವರು ದೊಡ್ಡ ಕತ್ರಿ ಮಾಸ್ಟರ್ಸು, ಒಳ್ಳೆ ಎಡಿಟರ್ಸು. ಏನು ತಲೆಯಲ್ಲಿ ಸಗಣಿ ಇದ್ರೇನು ಈ ಎಡಿಟಿಂಗ್, ಈ ಕತ್ರಿ ಕೆಲಸ ಅಂತೂ ಚೆನ್ನಾಗಿ ಮಾಡ್ತಾರೆ. ಸರಿಸುಮಾರು 1 ಗಂಟೆ 2 ನಿಮಿಷ ಇರುವ ಅದು ಒಂದು ಎಲ್ಲ ವಿಡಿಯೋದಲ್ಲಿ ಒಂದು ಕಟ್ ಮಾಡಿಬಿಟ್ರು. ಕಟಿಂಗ್ ಮಾಸ್ಟರ್ಗಳು ಇವರು. ಕಟ್ ಮಾಡಿಬಿಟ್ಟು ಏನು ಮಾಡಿದ್ರು, ರಾಹುಲ್ ಗಾಂಧಿ 100 ಕೆಜಿ ಇರುವ ಮೋಟರ್ ಸೈಕಲಲ್ಲಿ ಇಬ್ಬರು ಹೋಗ್ತಾರೆ, 3000 ಕೆಜಿ ಇರುವ ಕಾರಲ್ಲಿ ಒಬ್ಬರೇ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಬಿಟ್ಟು ಹಾಕ್ಬಿಟ್ರು. ಸೊ ಭಾರತದ ಜನಕ್ಕೆ ಏನು ಅನ್ಬೇಕು ಅಂದರೆ, ಅಯ್ಯೋ ಪಾಪ, ಈ ಆರ್‌ಎಸ್‌ಎಸ್ನ ಭಕ್ತವೃಂದ ಚಡ್ಡಿಗಳು ಎಂಥ ಒಳ್ಳೆಯದು ಹಿಡಿದ್ಬಿಟ್ಟವ್ರೆ ನಮ್ಮ ರಾಹುಲ್ ಗಾಂಧಿ ಅವ್ರದ್ದು. ರಾಹುಲ್ ಗಾಂಧಿ ಅಷ್ಟು ಪೆದ್ದನ? ಈ 100 ಕೆಜಿ ಇರುವ ಮೋಟರ್ ಸೈಕಲಲ್ಲಿ ಇಬ್ಬರು ಹೋಗ್ತಾರೆ ಅಂತ ಹೇಳ್ತಾರಲ್ವ, 3000 ಕೆಜಿ ಉಳ್ಳ ಕಾರ್ ಅವ್ರಿಗೆ ಅರ್ಥ ಆಗಲ್ವಾ? ನಾಲ್ಕು ಐದು ಜನನೂ ಹೋಗ್ಬೋದು ಕಾರಲ್ಲಿ ಅಂತ ದೊಡ್ಡ ಮಟ್ಟದ ಟ್ರೋಲ್ ಮಾಡಿದ್ರು. ಅಯ್ಯೋ ಪೆದ್ಮುಂಡೆವಾ, ಇವತ್ತು ಯಾವತ್ತು ಸತ್ಯ ಹೊರಗೆ ಬರಲ್ವೋ ನೀವು ಹೇಳಿದ್ದೆಲ್ಲ ನಿಜ ಆಗುತ್ತೆ. ಆದರೆ ಯಾವತ್ತು ಸತ್ಯ ಹೊರಗೆ ಬರುತ್ತೋ, ಈ ಯಾರ್ಯಾರು ಸುಳ್ಳು ಹೇಳ್ತಾರೋ ಅವ್ರಿಗೆ ಮೆಟ್ಟೇಟು ಬೀಳುತ್ತೆ ಅನ್ನೋದು ನೀವು ಮರಿಬೇಡಿ. ಇವತ್ತು ನಿಮಗೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳು ಮೆಟ್ಟೇಟು ಅನ್ನೋದು ಇವತ್ತು ನಾನು ನಿಮ್ಮ ಮುಂದೆ ಪ್ರೂವ್ ಮಾಡ್ತೀನಿ ಸ್ನೇಹಿತರೆ. ಇದು ಸಂವಾದ ಸ್ಟಾರ್ಟ್ ಆದಾಗ ರಾಹುಲ್ ಗಾಂಧಿಯವರು ಅಲ್ಲಿರೋ ಜನಕ್ಕೆ ಕೇಳ್ತಾರೆ, ಏನರ ಬಗ್ಗೆ ಮಾತಾಡೋಣ ಅಂತ. ಅವರೆಲ್ಲರೂ ಹೇಳ್ತಾರೆ, ನೀವು ಪಾಲಿಟಿಷಿಯನ್ ಆಗಿರೋದಕ್ಕೆ ನೀವು ಜಿಯೋ ಪಾಲಿಟಿಕ್ಸ್ ಮೇಲೆ ಮಾತಾಡಿ ಅಂತ ಹೇಳ್ತಾರೆ. ಆಗ ರಾಹುಲ್ ಗಾಂಧಿಯವರು, ಆಯಿತು, ನಾನು ಜಿಯೋ ಪಾಲಿಟಿಕ್ಸು ಮತ್ತು ಟೆಕ್ನಾಲಜಿ, ಅಂದರೆ ಸೈನ್ಸ್ ಹೇಗೆ, ಸೈನ್ಸ್ ಅನ್ನೋದು ಮತ್ತು ಟೆಕ್ನಾಲಜಿ ಅನ್ನೋದು ಹೇಗೆ ಜಿಯೋ ಪಾಲಿಟಿಕ್ಸ್ನ ಎವಾಲ್ವ್ ಮಾಡ್ತು ಹಿಸ್ಟಾರಿಕಲಿ ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿ ಒಂದೊಂದೊಂದೊಂದು ಹೇಳ್ಕೊಂತ ಹೋಗ್ತಾರೆ. ಮೊದಲನೇದು ಏನು ಹೇಳ್ತಾರೆ, ಒಂದು ಸುಮಾರು ಇಂಡಿಪೆಂಡೆನ್ಸ್ಗಿಂತ ಮುಂಚೆ ನಮ್ಮ ಎಲ್ಲ ಟ್ರಾನ್ಸ್ಪೋರ್ಟ್ಗೆ ಸ್ಟೀಮ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಅಂದರೆ ಅಂತಾರಲ್ವ, ಸ್ಟೀಮ್ ಇಂಜಿನ್ಸು ಭಾಳ ಇಂಪಾರ್ಟೆಂಟು. ಈ ಸ್ಟೀಮ್ ಇಂಜಿನ್ನಿಂದ ಇಡೀ ನಮ್ಮ ಈ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ನಡೆಯುವಾಗ, ಇಡೀ ನಮ್ಮ ಎಕನಾಮಿ ನಡೆಯುವಾಗ, ಆ ಸ್ಟೀಮ್ ಇಂಜಿನ್ನ ಮಾಸ್ಟರ್ ಮಾಡಿರೋರು ಯಾರಪ್ಪ ಅಂದರೆ ಬ್ರಿಟಿಷರು, ಇಂಗ್ಲೆಂಡಿನ ದೇಶದವರು. ಹಾಗಾಗಿ ಆ ಇಂಗ್ಲೆಂಡ್ ಮತ್ತು ಬ್ರಿಟಿಷು ಇಡೀ ದೇಶವನ್ನು ಮತ್ತು ದೇಶದ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಯನ್ನು ಕಂಟ್ರೋಲ್ ಮಾಡ್ತು ಅಂತ ಹೇಳಿದ್ರು. ಇಂಜಿನ್ ಆದಮೇಲೆ ಇಂಟರ್ನಲ್ ಕಂಬಷನ್ ಇಂಜಿನ್ ಅಂತ ಬಂತು. ಅಂದರೆ ಸ್ಟೀಮ್ ಬಿಟ್ಬಿಟ್ಟು ಕಾರುಗಳು, ಬಸ್ಸುಗಳು, ಹಡಗುಗಳು ಇವೆಲ್ಲರೂ ಏನು ಮಾಡ್ತು ಅಂದರೆ ಈ ಡೀಸೆಲ್ಲು, ಪೆಟ್ರೋಲು ಇದನ್ನು ಉಪಯೋಗಿಸ್, fossil fuels ಅಂತ ಏನಂತೀವಿ ಅದನ್ನು ಉಪಯೋಗಿಸೋಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ USA, America ಇದರ ಮೇಲೆ ಆಧಿಪತ್ಯವನ್ನು ಹಿಡಿತ. ಆ ಆಧಿಪತ್ಯ ಹಿಡ್ಕೊಂಡಿದ್ರಿಂದ ಒಂದಾನೊಂದು ಕಾಲದಲ್ಲಿ ಜಿಯೋ ಪಾಲಿಟಿಕ್ಸಲ್ಲಿ ಮೊನ್ನೆ ತನಕನೂ ಅಮೆರಿಕ ಜಿಯೋ ಪಾಲಿಟಿಕ್ಸ್ ದೊಡ್ಡಣ್ಣನ ಥರ ಆಗಿತ್ತು. ಆದರೆ ಇವತ್ತು ಜಿಯೋ ಪಾಲಿಟಿಕ್ಸು ಚೇಂಜ್ ಆಗ್ತಾ ಇದೆ. ಯಾಕಂದರೆ ಈ ಇಂಟರ್ನಲ್ ಕಂಬಷನ್ ಇಂಜಿನ್ನಿಂದ ಇವತ್ತು ವೆಹಿಕಲ್ಗೆ ಹೋಗ್ತಾ ಇದೆ. ಈ ಎಲೆಕ್ಟ್ರಿಕಲ್ ವೆಹಿಕಲಲ್ಲಿ ಯಾವ ದೇಶಗಳು ನಾಳೆ ಬೆಳಿಗ್ಗೆ ತನ್ನ ಹಿಡಿತವನ್ನು ಸಾಧಿಸ್ತವೋ ಅವರು ಜಿಯೋ ಪಾಲಿಟಿಕ್ಸಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಮುಂದೆ ಬಂದು ಈ ಇಡೀ ಪ್ರಪಂಚಕ್ಕೆ ಒಂದು ದಿಕ್. ಮುಂಚೆ ಬ್ರಿಟಿಷು ಸ್ಟೀಮ್ ಇಂಜಿನಲ್ಲಿ, ಆಮೇಲೆ ಈ ಇಂಟರ್ನಲ್ ಕಂಬಷನ್ ಇಂಜಿನ್ ಆದಮೇಲೆ USA, ಈಗ ಚೈನಾ ಈ ಎಲೆಕ್ಟ್ರಿಕಲ್ ಎನರ್ಜಿ ವೆಹಿಕಲ್ಸಲ್ಲಿ ಮುಂದೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಇವರು ಮುಂದೆ ಹೋಗ್ತಾ ಏನು ಹೇಳ್ತಾರೆ, ಈ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಎರಡು ಕಾಂಪೊನೆಂಟ್ಸ್ ಇರುತ್ತೆ, ಒಂದು ಬ್ಯಾಟ್ರಿ ಎಲಿಮೆಂಟು, ಇನ್ನೊಂದು ಎಲೆಕ್ಟ್ರಿಕಲ್ ಮೋಟ್ರು. ಈ ಎರಡರಲ್ಲಿ ಚೈನಾ ಬಹಳ ಮುಂದೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಈ ಇಂಟರ್ನಲ್ ಕಂಬಷನ್ ಇಂಜಿನಲ್ಲಿ ಒಂದೇ ಇಂಜಿನ್ನು ಇಡೀ ಕಾರ್ನ ನೋಡ್ಕೋಬೇಕು. ಆದರೆ ನಿಮಗೆ ಒಂದು ಸತಿ ಎಲೆಕ್ಟ್ರಿಕಲ್ ವೆಹಿಕಲ್ ಬಂದರೆ ಮೂರ್ನಾಲ್ಕು ಇಂಜಿನ್ ಆಗಬಹುದು. ಈಗ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಅವ್ರು ಏನು ಹೇಳ್ತಾರೆ ಅಂದರೆ ಇಂಟರ್ನಲ್ ಕಂಬಷನ್ ಇಂಜಿನಲ್ಲಿ centralisation of power for that vehicle, ಆದರೆ ಎಲೆಕ್ಟ್ರಿಕಲ್ ವೆಹಿಕಲಲ್ಲಿ ಡಿಸೆಂಟ್ರಲೈಸೇಷನ್ ಆಫ್ ಪವರ್. ಇದು ಅರ್ಥ ಮಾಡ್ಕೊಳ್ಳಿ, ಇದು ಭಾಳ ಇಂಪಾರ್ಟೆಂಟು. ಕೇಂದ್ರೀಕರಣ ಹಾಗೂ ದ್ವಿಕೇಂದ್ರೀಕರಣ ಅಂತ ಏನಂತೀವಿ, ಇವೆರಡು ಭಾಳ ಇಂಪಾರ್ಟೆಂಟ್. ಇದನ್ನ ಹೇಳೋಕೆ ಹೋಗ್ಬಿಟ್ಟು ಅವರು ಮೋಟರ್ ಸೈಕಲ್ಲು ಮತ್ತು ಕಾರು ಅನ್ನೋದು ಅವರು ಹೇಳಿದ್ದಾರೆ. ಇದು ಹೆಂಗೆ ಅಂತ ನಾನು ಮುಂದಿನ ಇದರಲ್ಲಿ ನಿಮ್ಗೆ ಹೇಳ್ತೀನಿ. ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಬಗ್ಗೆ ಹೇಳುವಾಗ ಮೂರು ದೇಶಗಳು, ಬ್ಯಾಚ್ ಆಫ್ ದೇಶಗಳು ಭಾಳ ಇಂಪಾರ್ಟೆಂಟ್ ಆಗ್ತವೆ. ಒಂದು ಬಂದ್ಬಿಟ್ಟು ಕನ್ಸಂಪ್ಷನ್ ಡೇಟಾ ಭಾಳ ಇಂಪಾರ್ಟೆಂಟು. ಯಾಕಂದರೆ ಎಲೆಕ್ಟ್ರಿಕಲ್ ವೆಹಿಕಲ್ಸಲ್ಲಿ ಬ್ಯಾಟ್ರಿ ಎಷ್ಟು ಇಂಪಾರ್ಟೆಂಟು, ಎಲೆಕ್ಟ್ರಿಕಲ್ ಮೋಟರ್ಸ್ ಎಷ್ಟು ಇಂಪಾರ್ಟೆಂಟು, ಇಂಟೆಲಿಜೆನ್ಸ್ ಮಾತು ಕೂಡ ಭಾಳ ಇಂಪಾರ್ಟೆಂಟ್. ಈಗ ನಿಮ್ಗೆ ಗೊತ್ತು, ಡ್ರೈವರ್ಲೆಸ್ ವೆಹಿಕಲ್ಸ್ ಎಲ್ಲ ಬರ್ತಾ ಇದ್ದಾವೆ, ಟೆಸ್ಲಾ ಇವರೆಲ್ಲ. ಅವಾಗ ಇವ್ರೇನು ಹೇಳ್ತಾರೆ, ಕನ್ಸಂಪ್ಷನ್ ಅನ್ನೋ ಜಾಸ್ತಿ ಪಾಪ್ಯುಲೇಷನ್ ಇರೋ ದೇಶಗಳು ಭಾಳ ಇಂಪಾರ್ಟೆಂಟ್ ಆಗ್ತವೆ ಇದರಲ್ಲಿ. ಎರಡನೇದು ಬಂದ್ಬಿಟ್ಟು ಪ್ರೊಡಕ್ಷನ್ ಡೇಟಾ. ಪ್ರೊಡಕ್ಷನ್ ಡೇಟಾ ಬಂದಾಗ ಚೈನಾ ಅನ್ನೋ ದೇಶ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತು ಹೇಗೆ ಪ್ಯಾನಲ್ಸ್ ಮಾಡಬೇಕು, ಹೇಗೆ ಟಿವಿಗಳ ಪ್ಯಾನಲ್ಸ್ ಮಾಡಬೇಕು, ಹೇಗೆ ಬ್ಯಾಟ್ರಿ ಮಾಡಬೇಕು, ಹೇಗೆ ಕಮ್ಮಿ ಸೈಜಿನ ಬ್ಯಾಟ್ರಿಗಳು ಮಾಡಬೇಕು, ಲಿಥಿಯಂ ಬ್ಯಾಟ್ರಿ ಅಂತೀವಲ್ವ ಅದು, ಹೇಗೆ ಒಳ್ಳೆ ಒಳ್ಳೆ ಮೋಟರ್ಸು, ಜಾಸ್ತಿ ಸ್ಟ್ರೆಂತ್ ಇರೋ ಮೋಟರ್ಸು, ಕೆಪಾಸಿಟಿ ಇರೋ ಮೋಟರ್ಸ್ ಮಾಡಬೇಕು ಅಂತ. ಇದು ಎರಡು. ಮೂರನೇದು ಬಂದ್ಬಿಟ್ಟು ಇನ್ಫಾರ್ಮೇಷನ್ ಡೇಟಾ ಇದರಲ್ಲಿ USA ಮುಂದೆ ಇರುತ್ತೆ. ಯಾಕಂದರೆ ಅವರು ಎಲ್ಲೆಲ್ಲಿ ಕನ್ಸಂಪ್ಷನ್ ನಡೆಯುತ್ತೋ ಅಲ್ಲಿ ತಮ್ಮ ಆರ್ಗನೈಸೇಷನ್ ಗೂಗಲ್ಲು, ಓಲಾ, ಇಂಥ ದೊಡ್ಡ ದೊಡ್ಡ ಅಮೆಝಾನು, ಇಂಥ ದೊಡ್ಡ ಆರ್ಗನೈಸೇಷನ್ ಡೇಟಾ ಅವ್ರ ಹತ್ರ ಇರುತ್ತೆ. ಸೊ ಇವು ಮೂರು ಭಾಳ ಮುಖ್ಯ ಅಂತ ರಾಹುಲ್ ಗಾಂಧಿಯವರು. ಅವರು ಭಾರತ ದೇಶಕ್ಕೆ ಬಂದಾಗ ಭಾರತ ದೇಶದಲ್ಲಿ 1.4 ಬಿಲಿಯನ್ ಪೀಪಲ್ ಇದ್ದಾರೆ. ನಮ್ಮ ಸ್ಟ್ರೆಂತ್ ಬಂದ್ಬಿಟ್ಟು ಪೀಪಲ್ಲು.
ಚೈನಾ ಪಾಪ್ಯುಲೇಷನ್ ಇದೆ, ಆದರೆ ಚೈನಾದು ಸೆಂಟ್ರಲೈಸ್ಡ್ ಅಡ್ಮಿನಿಸ್ಟ್ರೇಷನು, ನಮ್ಮದು ಡಿಸೆಂಟ್ರಲೈಸ್ಡ್ ಅಡ್ಮಿನಿಸ್ಟ್ರೇಷನ್. ಅರ್ಥ ಮಾಡ್ಕೊಳ್ಳಿ. ಅವ್ರದ್ದು ಕಮ್ಯುನಿಸಮ್ ಇರುವ ಒಂದು ಆಟೋಕ್ರೆಟಿಕ್ ಕಂಟ್ರಿ. ಯಾವುದು ಕೇರೆ ಚೈನಾಗೆ ಒಳ್ಳೇದಾಗುತ್ತೋ ಅದು ಇಂಡಿಯಾಗೆ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತಾರೆ. ಸೊ ನಮ್ಮದು ಡಿಸೆಂಟ್ರಲೈಸ್ಡ್ ಇರೋದ್ರಿಂದ ನಾವು ಬೇರೆ ಥರ ಮಾಡಬೇಕೇ ಹೊರತು ನಾವು ನಮ್ಮ ಜನರ power production of 1.4 billion ಪೀಪಲ್ದು ತಗೋಬೇಕು. ಇವತ್ತು ಅವ್ರು ಹೇಳ್ತಾರೆ 1 to 3% of the people ನಾವು ಪ್ರೊಡಕ್ಷನ್ ತಗೊತಾ ಇದೀವಿ ಅಂದರೆ ಯಾರು ಈ ಸಾಫ್ಟ್ವೇರ್ ಇಂಜಿನಿಯರ್ಸು ಅವರು ಇವರು ಅಂದರೆ ಎಷ್ಟು ಜನ ಇರ್ತಾರೆ? They are contributing to majority of our GDP ಅಂತವ್ರೆ. ಯಾವತ್ತು ನಾವು ಇಡೀ 1.4 ಬಿಲಿಯನ್ನ ಪ್ರೊಡಕ್ಷನ್ನ ನಾವು ಮಾಡ್ತೀವೋ, ಪ್ರೊಡಕ್ಟಿವ್ ಆಗಿ ಮಾಡ್ತೀವೋ ಅವ್ರನ್ನ, ಅವಾಗ ನಮ್ಮ ದೇಶ ಮುಂದೆ ಬರುತ್ತೆ. ಅದಕ್ಕಾಗಿ ಅವ್ರು ಏನು ಹೇಳ್ತಾರೆ, ನಾವು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನ ಮುಂದೆ ಬರಿಸ್ಬೇಕು. ಯಾವಾಗ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ ನಾವು ನಮ್ಮ ತಲೆ ಹಾಕ್ತೀವೋ ಅವಾಗ ಜಾಸ್ತಿ ಪ್ರೊಡಕ್ಷನ್ ಮಾಡಬೇಕಾಗುತ್ತೆ. ಜಾಸ್ತಿ ಪ್ರೊಡಕ್ಷನ್ ಮಾಡಿದ್ರೆ ಜಾಸ್ತಿ ಜಾಬ್ಸ್ ಕ್ರಿಯೇಟ್ ಆಗುತ್ತೆ. ಜಾಸ್ತಿ ಜಾಬ್ಸ್ ಕ್ರಿಯೇಟ್ ಆದರೆ ನೀವು ಜಾಸ್ತಿ 1.4 ಬಿಲಿಯನ್ ಪೀಪಲ್ನ ಉಪಯೋಗಿಸ್ಕೊಂತೀರ. ಅವಾಗ ನಿಮ್ಮ GDP ಮತ್ತು ನಮ್ಮ ಎಕಾನಮಿ ಗ್ರೋ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತೆ ಅದೇ ಹೇಳ್ತಾರೆ, ಅರ್ಥ ಮಾಡ್ಕೊಳ್ಳಿ, centralisation, decentralisation. Centralisation power of power in China, decentralisation of power in India. ಇದು ಯಾವಾಗಲೂ ಅರ್ಥ ಮಾಡ್ಕೊಳ್ಳಿ. ಅದನ್ನು ಅರ್ಥ ಮಾಡ್ಕೋಬೇಕಂದ್ರೆ ಇವೆರಡು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಅವರು ಎದ್ಬಿಟ್ಟು ಏನು ಹೇಳ್ತಾರೆ, ಇನ್ನೊಂದು 10, 15, 20 ವರ್ಷದಲ್ಲಿ ನೀವು India leadership position, leadership of the world ತಗೋಬೇಕು ಅಂತ ಅನ್ಕೊಂತೀರಾ ಅಂದರೆ, ಇಲ್ಲ. ಯಾವತ್ತು ನಮ್ಮಂಥ ದೇಶ ಯಾವುದು ಡೆವಲಪಿಂಗ್ ನೇಷನ್ ಇದೆ, ಯಾವತ್ತೂ ಆ ಥರ ತಪ್ಪು ಹೆಜ್ಜೆ ಇಡಬಾರ್ದು. ನಾವು ಯಾವತ್ತು ಲೀಡರ್ಶಿಪ್ ಕಡೆ ನೋಡಿ, ಯಾವುದು ಬೇರೆ ದೇಶಗಳಲ್ಲಿ ನಾವು ಹೋಗ್ಬಿಟ್ಟು ಮೂಗು ತೂರಿಸೋದು, ಬೇರೆ ದೇಶದಲ್ಲಿ ಹೋಗ್ಬಿಟ್ಟು ಕೈ ಹಾಕ್ಬಿಟ್ಟು ನಮ್ಮ ಕೈ ಸುಟ್ಕೊಳ್ಳೋದು ಒಳ್ಳೇದಲ್ಲ. ನಾವು ಲೀಡರ್ಶಿಪ್ ಬದಲು ಪಾರ್ಟ್ನರ್ಶಿಪ್ ಮಾಡಬೇಕು. ಬೇರೆಯವ್ರ ಜೊತೆ ಕೊಲಾಬರೇಟಿವ್ ಪಾರ್ಟ್ನರ್ಶಿಪ್ ಮಾಡಿ ನಾವೆಲ್ಲರನ್ನೂ ತಗೊಂಡು ಮುಂದೆ ಹೋದರೆ ನಮ್ಮ ಭಾರತ ದೇಶಕ್ಕೆ ಒಳ್ಳೇದಾಗುತ್ತೆ ಹೊರತು ನಾನೇ ಮುಂದು, ನಾನೇ ವಿಶ್ವಗುರು, ಮೋದಿ ಹೇಳ್ತಾರಲ್ಲ ಆ ಥರ ಮಾಡಿದ್ರೆ ಭಾರತ ದೇಶಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, KG motor cycle 3000 KG car ಯಾಕೆ ತಂದರು ರಾಹುಲ್ ಗಾಂಧಿ ಅವರು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅವ್ರೇನು ಹೇಳ್ತಾರೆ, ಈ 100 KG ಇರುವ ಮೋಟರ್ ಸೈಕಲ್ಲು ತನ್ನ ಇಂಜನ್ನು ಕೆಳಗಡೆ ಇರುತ್ತೆ, ಒಂದೇನ ಇಬ್ಬರನ್ನ ಕರ್ಕೊಂಡು ಹೋಗುತ್ತೆ, ಆದರೆ ಇಂಜನ್ ಒಂದು ಕಡೆ ಹೋಗುತ್ತೆ, ರೈಡರ್ ಬೇರೆ ಕಡೆ ಹೋಗುತ್ತೆ. ಇಂಜನ್ನಿಂದ ರೈಡರ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ದ್ವಿಕೇಂದ್ರೀಕರಣ, ಡಿಸೆಂಟ್ರಲೈಸೇಷನ್. ಏನಾನ ಇಂಪ್ಯಾಕ್ಟ್ ಆದರೆ, ಪ್ರಾಬ್ಲಮ್ ಆದರೆ ಈ ಇಂಜನ್ ಒಂದು ಕಡೆ ಬೀಳುತ್ತೆ, ಇವನೊಂದು ಕಡೆ ಬೀಳುತ್ತೆ. ಅದರಿಂದ ಏನಾಗುತ್ತೆ, ಸೇಫ್ ಆಗುತ್ತೆ. ಯಾವತ್ತೂ ಒಂದು ದೇಶ ಮುಂದುವರಿಬೇಕಂದ್ರೆ ಡಿಸೆಂಟ್ರಲೈಸೇಷನ್ ಬಹಳ ಮುಖ್ಯ. ಒಂದು ಯಾವುದನ್ನ ಒಂದು ಟೆಕ್ನಾಲಜಿ ಆಗಲಿ, ಜಿಯೋ ಪಾಲಿಟಿಕ್ಸ್ ಆಗಲಿ, ನಾವು ಮುಂದೆ ವರಿಬೇಕು ಅಂದರೆ ಡಿಸೆಂಟ್ರಲೈಸೇಷನ್ ಇರೋ ದೇಶಗಳು ಬಹಳ ಜಲ್ದಿ ಮುಂದೆ ವರಿತವೆ ಅಂತ ಹೇಳೋದಕ್ಕೆ ಈಗ ಅವರು 3000 3000 KG ಇರುವ ಕಾರ್ ಬಗ್ಗೆ ಹೇಳ್ತಾರೆ. 3000 KG ಇರುವ ಕಾರಲ್ಲಿ ಈ ಇಂಟರ್ನಲ್ ಕಂಬಷನ್ ಇಂಜಿನ್ ಅಂತ ಏನಂತೀವಿ, ಈಗ ನಾರ್ಮಲ್ ಆಗಿ ನಮ್ಮ ಕಾರ್ಗಳಿದಾವಲ್ವ, ಅದರಲ್ಲಿ ಏನಾಗುತ್ತೆ ಅಂದರೆ ಮುಂದ್ಗಡೆ ಇರುತ್ತೆ ಇಂಜಿನ್ನು. ಯಾವಾಗ ನಮಗೆ ಇಂಪ್ಯಾಕ್ಟ್ ಆಗುತ್ತೋ, ಇಂಪ್ಯಾಕ್ಟ್ ಆಗೋಕ್ಕಿಂತ ಮುಂಚೆ ಏನಂದರೆ ಕಂಬಷನ್ ಇಂಜಿನ್ನು ಇಂಪ್ಯಾಕ್ಟ್ ಆದಾಗ ಅದು ಬಂದ್ಬಿಟ್ಟು ಒಳಗಡೆ ಇರೋ ಪ್ಯಾಸೆಂಜರ್ಸ್ಗೆ ಏಟಾಗುತ್ತೆ ಅಂದ್ಬಿಟ್ಟು ಜಾಸ್ತಿ ಕಬ್ಬಿಣ ಹಾಕ್ತಾರೆ. ಅದರಲ್ಲಿ 3000 ಕೆಜಿಯ ಕಬ್ಬಿಣ ಹಾಕ್ತಾರೆ. ಯಾಕೆ ಹಾಕ್ತಾರೆ 3000 ಕೆಜಿಯ ಕಬ್ಬಿಣ ಅಂದರೆ ಪ್ರೊಟೆಕ್ಷನ್ ಸಿಗಲಿ ಇವರಿಗೆ ಅಂತ ಅರ್ಥ ಮಾಡ್ಕೊಳ್ಳಿ. ಅಂದರೆ ಕೇಂದ್ರೀಕರಣ, ಎಲ್ಲೆಲ್ಲಿ ಕೇಂದ್ರೀಕರಣ ಆಗುತ್ತೋ ಅಲ್ಲಿ ನೀವು ಜಾಸ್ತಿ ಕಬ್ಬಿಣ, ಅರ್ಥ ಆಯ್ತಾ? ಅದೇ ಇವತ್ತು ನಾಳೆ ಬೆಳಿಗ್ಗೆ ಈ ಇಂಟರ್ನಲ್ ಕಂಬಷನ್ ಇಂಜನ್ ತೆಗೆದುಬಿಟ್ಟು ನಾವು ಇವಿ ವೆಹಿಕಲ್ ಬಂದರೆ, ಎಲೆಕ್ಟ್ರಿಕಲ್ ವೆಹಿಕಲ್ ಬಂದರೆ ನಿಮಗೆ ಇಂಜನ್ ಬೇಕಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಆವಾಗ ಒಂದು ಇಂಟರ್ನಲ್ ಕಂಬಷನ್ ಇಂಜನ್ ಬದಲು ನಾಲ್ಕೈದು ಮೋಟ್ರ್ಗಳು ಹಾಕ್ಬೋದು. ಮುಂದ್ಗಡೆ ಟೈರ್ಗಳಿಗೆ ಎರಡು ವೀಲಿಗೆ ಒಂದು ಮೋಟ್ರು, ಹಿಂದ್ಗಡೆ ಒಂದು ಮೋಟ್ರು, ಬೇರೆ ಬೇರೆ ಇದಕ್ಕೆ ನಿಮಗೆ ದ್ವಿಕೇಂದ್ರೀಕರಣ ಆಗ್ಬಿಟ್ಟು ಕೇಂದ್ರೀಕರಣವುಳ್ಳ ಒಂದು ಇಂಜನ್ ಬದಲು ಕಂಬಷನ್ ಇಂಜನ್ ತೆಗೆದ್ಬಿಟ್ಟು ದ್ವಿಕೇಂದ್ರೀಕರಣ ಆಗುತ್ತೆ. ಅಲ್ಲಲ್ಲಲ್ಲಿ ಮೋಟ್ರ್ ಆಗೋದಕ್ಕೆ ನಿಮಗೆ ದೊಡ್ಡ ಮಟ್ಟದ ಏನು ಎಫೆಕ್ಟ್ ಏನಾಗಲ್ಲ. ಮತ್ತು ಇದು this will be the future of technology. ಯಾರು ಈ ಟೆಕ್ನಾಲಜಿನ ಮಾಸ್ಟರ್ ಮಾಡ್ತಾರೋ ಅವರು ಇವತ್ತು ಜಿಯೋ ಪಾಲಿಟಿಕ್ಸ್ನ ರೂಲ್ ಮಾಡ್ತಾರೆ ಅಂತಾರೆ. ಅವಾಗ ಒಬ್ಬ ಮನುಷ್ಯ, ಒಬ್ಬ ವಿದ್ಯಾರ್ಥಿ ಅಲ್ಲಿ ಎದ್ಬಿಟ್ಟು, ರಾಹುಲ್ ಗಾಂಧಿ ಅವರೇ, ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಎಲೆಕ್ಟ್ರಿಕಲ್ ಇಂಜನ್ನು ಈ ನಾರ್ಮಲ್ ಇಂಟರ್ನಲ್ ಕಂಬಷನ್ ಇಂಜಿನ್ಕಿನ್ನ ವೆಯ್ಟ್ ಸೇಮ್ ಇದೆ, ಇಲ್ಲಂದ್ರೆ ಜಾಸ್ತಿ ಇದೆ ಅಲ್ಲ ಅಂತಾರೆ. ಹೌದು, ನೀವು ಹೇಳೋದು ಕರೆಕ್ಟು, ಆದರೂ ಏನೂ ಆಗಲ್ಲ. ಯಾಕಂದರೆ ಬ್ಯಾಟ್ರಿಗಳು ಏನಿದಾವೆ ಅವು ಈ ಕಾರಿನ ಕೆಳಗಡೆ ಭಾಗದಲ್ಲಿರ್ತವೆ. ಸೊ ಇಂಪ್ಯಾಕ್ಟ್ ಆದ್ರೂ ನಮ್ಗೆ ಏನಾಗಲ್ಲ. ಇವತ್ತಿನ ಕಾರುಗಳು ಇನ್ನೂ ಅದನ್ನೆಲ್ಲ ರೆಡಿ ಮಾಡಿಲ್ಲ. ಅಂದರೆ ಆ 3000 ಕೆಜಿನೇ ಇದೆ. ಸ್ವಲ್ಪ ಕಾರುಗಳು 2500 ಇರ್ಬೋದು, ಸ್ವಲ್ಪ ಕಾರುಗಳು 2000 ಇದ್ರು. ಅವರು ಇದು ಹೇಳ್ತಾ ಇರೋದು 3000 ಕೆಜಿ ಒಂದು ಎಕ್ಸಾಂಪಲ್. ನಾಳೆ ಬೆಳಗ್ಗೆ ಅರ್ಥ ಮಾಡ್ಕೊಳ್ಳಿ, ಈಗ ಮುಂದ್ಗಡೆ ಕಂಬಷನ್ ಇಂಜಿನ್ ಇರಲ್ಲಲ್ವಾ? ಸೊ ನಮಗೆ ದೊಡ್ಡ ಮಟ್ಟದ ಏನು ಕಂಬಷನ್ ಇಂಜಿನ್ ಬಂದ್ಬಿಟ್ಟು ನಮಗೆ ತಾಕೋದು ಏನಿರಲ್ಲ, ಇಂಜಿನ್ ಎಲ್ಲ ದ್ವಿಕೇಂದ್ರೀಕರಣ ಆಗುತ್ತೆ. ಅವಾಗ ಯಾವುದೇ ಒಂದು ದೇಶ ಆಗಲಿ, ಒಂದು ಟೆಕ್ನಾಲಜಿ ಆಗಲಿ ಬಂದು ಈ 3000 ಕೆಜಿಗೆ ಅದು 1000 ಕೆಜಿನೋ 1500 ಕೆಜಿಗೆ ತಗೊಂಡೋದ್ರೆ ಆಯ್ತಾ, ನಿಮಗೆ ಆ ಪರ್ಟಿಕ್ಯುಲರ್ ದೇಶಗಳೇನಿದಾವೆ ಅವು ಉದ್ಧಾರ ಆಗ್ತವೆ. ಯಾಕಂದ್ರೆ 3000 ಇರೋ ಕಬ್ಬಣನ ಅದನ್ನ 1000 ಕೆಜಿಗೆ ನೀವು ಇಳಿಸ್ದಂಗೆ ಆಗುತ್ತೆ, ಇಲ್ಲಾಂದ್ರೆ 1500 ಇಳಿಸ್ದಂಗೆ ಆಗುತ್ತೆ. ಇದು ಟೆಕ್ನಾಲಜಿಕಲ್ ಶಿಫ್ಟ್ ಅಂತ ಹೇಳೋದಕ್ಕೆ ಅವರು ಇದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಹೊರತು ಈ ಭಕ್ತರು, ಮುಭಕ್ತರು, ಚಡ್ಡಿ ಭಕ್ತರು, ಲದ್ದೆ ತಲೆಯಲ್ಲಿರೋ ಭಕ್ತರು ಹೇಳೋ ಥರ ಅವ್ರು ಯಾವುದೂ ಹೇಳ್ತಾ ಇಲ್ಲ. ಬಹಳಷ್ಟು ಈ ಲದ್ದೆ ಭಕ್ತರು ಕೇಳಿದಾಗ ಯಾಕ್ರಪ್ಪ, ನಾನು ನೋಡಿರ್ಲಿಲ್ಲ ವಿಡಿಯೋ, ಅವ್ರು ಹೇಳಿದ್ರು ನಿನಗೆ ಅರ್ಥ ಆಗುತ್ತೇನೋ ಹೋಗಿ ನೋಡ್ಕೊಂಬ ಅಂತ. ಸ್ನೇಹಿತರೆ, ಬಹಳಷ್ಟು ಕಡೆ 1 ನಿಮಿಷದ 2 ಸೆಕೆಂಡ್, 2 ಗಂಟೆ 2 ನಿಮಿಷ ಇರುವ ವಿಡಿಯೋ ಇದೆ, ನೀವೇ ಹೋಗ್ಬಿಟ್ಟು ನೋಡ್ಕೊಂಬಿಡಿ. ಫಸ್ಟ್ ಒಂದು 10 ನಿಮಿಷ ನೋಡಿ, ಅಲ್ಲಿ ಇದೆಲ್ಲ steam engine to internal combustion engine to electrical vehicles ಹೆಂಗಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಈ ಎಕ್ಸಾಂಪಲ್ ಕೊಡ್ತಾರೆ. ಇಲ್ಲಿ ಹೇಳ್ತಾ ಇರೋದವರು ಈ ಮೋಟರ್ ಸೈಕಲ್ನ ಎಕ್ಸಾಂಪಲ್ ಹೇಳ್ತಾ ಇರೋದು ದ್ವಿಕೇಂದ್ರೀಕರಣ ಅಂದರೆ the engine ಮತ್ತು ಈ ಮನುಷ್ಯ ಇಂಪ್ಯಾಕ್ಟಿಂದ ಹೊರಗೆ ಹಾಕೋದಕ್ಕೆ ಅಲ್ಲಿ ಜಾಸ್ತಿ ಉಕ್ಕು ಬೇಕಾಗಿಲ್ಲ. ಅರ್ಥ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ದ್ವಿಕೇಂದ್ರೀಕರಣ ಇರುತ್ತೋ ಅಲ್ಲಿ ವೆಯ್ಟ್ ಇರಲ್ಲ.
ಫ್ಲಾಬ್ ಇರಲ್ಲ ಆ ಆರ್ಗನೈಸೇಷನ್ಗೆ. ಎಲ್ಲೆಲ್ಲಿ ನಿನಗೆ ಕೇಂದ್ರೀಕರಣ ಆಗುತ್ತೆ ಅಲ್ಲಿ ನಿನಗೆ ಜಾಸ್ತಿ ಉಕ್ಕು ಬೇಕು ಅನ್ನೋ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಸೊ ನಮ್ಮ ಸ್ನೇಹಿತರು ಏನು ಹೇಳ್ತಾರೆ, ನಮ್ಗೆ ಅರ್ಥ ಆಗಿಲ್ಲಪ್ಪ, ಅದು ಸಿಂಪಲ್ ಅರ್ಥ ಮಾಡಿಸ್ಕೋಬೇಕಾಯ್ತಲ್ಲ ಅಂತ. ಅಲ್ಲ ರೀ, ಎಕ್ಸಾಮ್ಗೆ ಹೋಗಿ ಕುತ್ಕೊಂತೀರ, ಆ ಕ್ವಶನ್ ಪೇಪರ್ ನೋಡಿದ್ಮೇಲೆ ನಿಮ್ಗೆ ಆನ್ಸರ್ ಗೊತ್ತಿಲ್ಲ, ಕ್ವಶನ್ ಗೊತ್ತಿಲ್ಲ ಅಂದರೆ ನಿಮ್ಮ ತಪ್ಪ, ಇಲ್ಲಾಂದ್ರೆ ಕ್ವಶನ್ ಪೇಪರ್ ನಾನು ನೋಡಿದ್ನಪ್ಪ ಅದು ವಿಡಿಯೋ, ನನಗೆ ಅರ್ಥ ಆಯಿತು, ನಿಮ್ಗೆ ಯಾಕೆ ಅರ್ಥ ಆಗಿಲ್ಲ? ನನ್ನ ತಲೆಯಲ್ಲಿ ಬುದ್ಧಿ ಇದೆ, ನಿಮ್ಮ ತಲೆಯಲ್ಲಿ ಲದ್ದಿ ಇದೆ ಅಂತ ಹೇಳ್ಬೋದೇ ಹೊರತು ಇನ್ನು ಅದ್ರ ಮೇಲೆ ನಾವೇನು ಹೇಳಕ್ ಸಾಧ್ಯ. ಅದಕ್ಕೆ ಹೇಳೋದು ಟ್ರೂತ್ is eternal. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ, ಸುಳ್ಳಿಗೆ, ಈ ಭಕ್ತರ ಸುಳ್ಳುಗಳಿಗೆ ಯಾವತ್ತೂ ಉಳಿವಿಲ್ಲ. ನೀವು ಒಂದ್ಸತಿ, ಎರಡು ಸತಿ, ಮೂರು ಸತಿ ಜನರ ಹತ್ರ ನೀವು ಹೇಳ್ಬೋದು. ಈಗ ಆ ಹಾಲು ಮತ್ತೆ ಆ ಕಡೆ ಗೊತ್ತಾಯ್ತಲ್ವ, ಜನಕ್ಕೆಲ್ಲ ಗೊತ್ತಾಯ್ತಲ್ವ, ಈ ಮಹಾತ್ಮ ಯಾರು, ಪರಮಾತ್ಮ ಇವನು ಮೋದಿ ಹೇಳಿರೋದು ಅಂತ. ಆದ್ರೆ ನೀವೇನ್ ಮಾಡಿದ್ರಿ, ಇಡೀ ದೇಶಕ್ಕೆ ಹೇಳ್ಬಿಟ್ರಿ ನಮ್ಮ ರಾಹುಲ್ ಗಾಂಧಿ ಹೇಳಿರೋದು ಇದು ಅಂತ. ಸೊ ಆಮೇಲೆ ಈಗ ಗೊತ್ತಾಯ್ತಾ ಯಾರು ಪಪ್ಪು ಅಂತ, ಅಸಲಿ ಪಪ್ಪು ಕೋನ್ ಅಂತ ಗೊತ್ತಾಯ್ತಾ? ಸೊ ಇದರಲ್ಲೂ ಅಸಲಿ ನೀವೇ ಭಕ್ತರೇ ಅಸಲಿ ಪಪ್ಪು ಹೊರತು ನಮ್ಮ ರಾಹುಲ್ ಗಾಂಧಿ ಅವರಲ್ಲ. ನಾನಂತೂ ಅದೇ ವಿಡಿಯೋನ, ನೀವು ಆ ವಿಡಿಯೋನ ವೆರಿ ಕ್ಲಿಯರ್ಲಿ ಇದು ಜಿಯೋ ಪಾಲಿಟಿಕ್ಸ್ನ ಎಕ್ಸ್ಪ್ಲೇನ್ ಮಾಡೋದಾಗಿ ಹಾಗೂ ಕೇಂದ್ರೀಕರಣ ಹಾಗೂ ದ್ವಿಕೇಂದ್ರೀಕರಣ, ಸೆಂಟ್ರಲೈಸೇಷನ್, ಡಿಸೆಂಟ್ರಲೈಸೇಷನ್, ಜಿಯೋ ಪಾಲಿಟಿಕ್ಸ್ ಮತ್ತು ಒಂದು ದೇಶದಲ್ಲಿ ಈ ಆಟೋಮೊಬೈಲ್ ಇಂಜಿನ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಗೆ ಮತ್ತೆ change in technology from steam to internal combustion engine to EV vehicle ಬಂದಾಗ ಹೇಗೆ ಇದೆಲ್ಲ ಚೇಂಜ್ ಆಗುತ್ತೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆಯಾಗಿ ರಾಹುಲ್ ಗಾಂಧಿ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿಮಗೆ ರಾಹುಲ್ ಗಾಂಧಿ ಅವರ ಮಾತುಗಳು ಅರ್ಥ ಆಗದೆ ಇದ್ರೆ ನಿಮ್ಮ ದಡ್ಡತನದ ಪರಮಾವಧಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.